ಅಪ್ಪರ, ನೀವು ಅವ್ವಾರಿಗೆ ಒಟ್ಟ ಇನ್ನೇನು ಕೆಲಸ ಹಚ್ಬಾರ್ದ್ರಿ.
ಹಾ, ಹೌದಾ?
ಹೌದ್ರಿ, ಒಟ್ಟ ಒಟ್ಟ ಏನು ಕೆಲಸ ಹಚ್ಬಾರ್ದ್ರಿ. ಅವ್ವಾರು ಮಾಡೋ ಕೆಲಸ ಎಲ್ಲ ನಾನೇ ಮಾಡ್ತೇನ್ರಿ. ಅವ್ವಾರು ಮಾಡೋ ಕೆಲಸ ಒಟ್ಟು ನಾನೇ ಮಾಡ್ತೇನ್ರಿ. ಒಟ್ಟ ಅವ್ರಿಗೆ ಇಲ್ರಿ ಅಪ್ಪ, ಒಂದೊಂದು ಕೆಲಸ ಅವ್ರು ಮಾಡ್ತಾರೆ, ಉಳ್ಕಿದ್ವು ಎಲ್ಲ ನಾ ಮಾಡ್ತೇನೆ.
ಹ್ಮ್. ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನ ನಾವು ರಕ್ಷಿಸಿದರೆ ಧರ್ಮ ನಮ್ಮ ರಕ್ಷಣೆ ಮಾಡುತ್ತೆ. ನ್ಯಾಯ ನೀತಿ ಸತ್ಯಗಳನ್ನ ನಾವು ಕಾಪಾಡಿದ್ದೇ ಆದರೆ ಮುಂದೊಂದು ದಿನ ಕಷ್ಟ ಕಾಲದಲ್ಲಿದ್ದಾಗ ಅವು ನಮ್ಮ ಕೈ ಹಿಡಿಯುತ್ತವೆ. ಹೀಗೆ ತಾತ ಮುತ್ತಾತರ ಕಾಲದಿಂದಲೂ ನಂಬಿಕೊಂಡು ಬಂದಿರೋ ಮನೆತನ ಈ ಬೆಟ್ಟಪ್ಪನ ಮನೆತನ. ಸುತ್ತ 40 ಹಳ್ಳಿಗೆಲ್ಲ ನ್ಯಾಯ ದೇಗುಲ ಈ ಬೆಟ್ಟಪ್ಪನ ಮನೆತನ. ಇಲ್ಲಿ ನ್ಯಾಯ ಅಂತ ತಲೆಬಾಗಿ ಬಂದವರಿಗೆ ಯಾವತ್ತೂ ಅನ್ಯಾಯ ಆಗಿಲ್ಲ, ಆಗೋದಕ್ಕೂ ಬಿಟ್ಟಿಲ್ಲ. ಹೀಗೆ ಪಾಲಿಸಿಕೊಂಡು ಬಂದಿರತಕ್ಕಂಥ ಪದ್ಧತಿನ ಪಾಲಿಸಿಕೊಂಡು ನೀಗಿಸಿಕೊಂಡು ತೂಗಿಸಿಕೊಂಡು ಹೋಗುವಂತ ಶಕ್ತಿ ಕೊಡುವಂತ ಆ ಭಗವಂತನಲ್ಲಿ ಶಿರಬಾಗಿ ಕೇಳಿಕೊಳ್ತೇನೆ. ಅಲ್ಲ, ನಮ್ಮ ಈ ಶ್ರೀಮತಿಯವರಿಗೆ ಬರೀ ದೇವಸ್ಥಾನ ದೇವಸ್ಥಾನನೇ ಅನ್ನೋದಾಯ್ತು. ಮನೆಯಲ್ಲಿರೋ ಈ ದೇವರ ಬಗ್ಗೆ ಗಮನನೇ ಇಲ್ಲ. ಬರ್ಲಿ, ಇವತ್ತು ಸರಿಯಾಗಿ ಶಾಸ್ತಿ ಮಾಡ್ತೀನಿ. ಮತ್ತೆ ನಮ್ಮವರು ದೇವಸ್ಥಾನಕ್ಕೆ ಹೋಗಿದ್ರಂತ ಕಾಣಿಸುತ್ತೆ.
ಹೌದಂದ್ರೆ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದೀನಿ.
ಅಲ್ಲ, ಬರೀ ದೇವರು ದೇವರು ಅಂತ ಸುತ್ತಾಯ್ತಾ ಇರ್ತಿರಲ್ಲ, ಮನೆಯಲ್ಲಿರೋ ಈ ದೇವ್ರ ಬಗ್ಗೆ ಗಮನನೇ ಇಲ್ಲ ಅಂತ.
ಅಲ್ಲ, ಆ ದೇವರನ್ನ ಕಂಡ್ರೆ ನಿಮ್ಗೆ ಯಾಕೆ ಇಷ್ಟೊಂದು ಕೋಪ ಅಂತ?
ಕೋಪ ಅಂತಲ್ಲ, ಬರ್ತಾ ಬರ್ತಾ ಮನೆ ದೇವರ ಮೇಲೆ ಪ್ರೀತಿ ಕಮ್ಮಿ ಆಗ್ತಾ ಇದೆಯಲ್ಲ, ಅದಕ್ಕೆ ಕೇಳಿದೆ.
ನೋಡಿ, ಗುಡಿಯಲ್ಲಿರೋ ಆ ದೇವ್ರನ್ನ ಹೇಗೆ ನೋಡ್ಕೋಬೇಕಂತಾನು ಗೊತ್ತು, ಮನೆಯಲ್ಲಿರೋ ಈ ದೇವ್ರನ್ನ ಹೇಗೆ ಗಮನಿಸ್ಕೋಬೇಕಂತಾನೂ ಗೊತ್ತು.
ಹಾ, ಅಬ್ಬಬ್ಬ, ನಿಮ್ಮನ್ನಂತೂ ಮಾತಿನಲ್ಲಿ ಸೋಲ್ಸೋದಕ್ಕಾಗಲ್ಲ ಬಿಡಿ.
ತಂದೆ.
ನಮಸ್ಕಾರ ಅಪ್ಪ.
ನಮಸ್ಕಾರ. ಏನು ಊರ್ ಕಡೆ ಸಮಾಚಾರ?
ಅಪ್ಪಾರ, ಊರೆಲ್ಲ ಹದಗೆಟ್ಟು ಹೋಗಿಬಿಟ್ಟೈತ್ರಿ ಅಪ್ಪ.
ಮತ್ತೇನಾಯ್ತು ರುದ್ರ?
ಹೌದ್ರಿ ಅಪ್ಪ, ಅವತ್ತು ನೀವು ಆ ಮನುಷ್ಯಾಗ ಸರಿಯಾದ ಶಿಕ್ಷೆ ಕೊಟ್ಟಿದ್ರಿ ಅಂದ್ರ ಆ ಮನುಷ್ಯ ಇಂಥ ತಪ್ಪ ಮಾಡ್ತಿದ್ದಿಲ್ರಿ.
ಯಾರವನು?
ಅವನರಿ ಅಪ್ಪ, ಕರಿಯನ ಮಗ ಕಾಳ ಅದಾನಲ್ರಿ. ಆ ಪಾಪ ಕಲ್ಲಪ್ಪನ ಮಗಳ ಮೇಲ 12 ವರ್ಷದ ಹುಡುಗಿ ಮೇಲೆ ಬಲಾತ್ಕಾರ.
ಏನ್ ಹೇಳ್ತಾ ಇದೀಯೋ? ಈ ಬೆಟ್ಟಪ್ಪನ ಊರಲ್ಲಿ ಇಂಥ ಘಟನೆನಾ? ಛೇ, ನೆನೆಸ್ಕೊಂಡ್ರೆ ಮೈಯೆಲ್ಲ ಬೆಂಕಿ ಇಟ್ಟಾಗತ್ತೆ. ಎಲ್ಲಿದ್ದಾನ ಇವಾಗ ಅವನು?
ಅದಾನ್ರಿ ಅಪ್ಪ, ಊರ್ ಜನ ಎಲ್ಲ ಸೇರಿ ಹೊರಗೆ ಕರ್ಕೊಂಡ್ ನಿಂತಾರೆ. ಹ್ಞೂ ಅಂದ್ರೆ ಅವನು ಒಳಗ್ ಕರ್ಕೊಂಡ್ ಬರ್ತಾನ್ರಿ ಅಪ್ಪ.
ಎಳ್ಕೊಂಡು ಬಾ ಅವನನ್ನ.
ಆಯ್ತ್ರಿ ಅಪ್ಪ.
ಏಯ್, ನೀ ಏನ್ ಮನುಷ್ಯ ರೂಪದ ರಾಕ್ಷಸನೇನೋ? ನಮ್ಮ ದೇಶದೊಳಗ ಹೆಣ್ಣಂದ್ರ ಪೂಜಿತ ಭಾವನೆಯಿಂದ ಕಾಂತಾರ, ನಡೆದಾಡೋ ಭೂಮಿ ತಾಯಿಗೆ ಹೋಲಿಸ್ತಾರ, ಕುಡಿಯೋ ಗಂಗಾ ಮಾತೆಗೆ ಹೋಲಿಸ್ತಾರ. ಅಂತ ಹೆಣ್ಣಿನ ಮೇಲೆ ಅನಾಚಾರ ಮಾಡಿದ್ಯಲ್ಲ, ನೀನೇನು ಮನುಷ್ಯನೋ ರಾಕ್ಷಸನೋ?
ಇಲ್ಲ, ನಾನ್ಯಾವ ತಪ್ಪು ಮಾಡಿಲ್ಲ.
ಏಯ್, ಎಲ್ಲಿ ನಿಂತು ಮಾತಾಡಕತ್ತೇನೋ ಕಬರ್ ಇರ್ಲಿ. ಇದು ಬೆಟ್ಟಪ್ಪನ ಮನೆ. ಇಲ್ಲಿ ಏನಿದ್ರು ಸತ್ಯಕ್ಕೆ ಮಾತ್ರ ಅವಕಾಶ, ಸುಳ್ಳಿಗೆ ಅಲ್ಲ. ಹೇಳು ರುದ್ರ.
ನೋಡ್ರಿಪ್ಪ, ಮಗ ತಪ್ಪು ಮಾಡಿಲ್ಲ ಅಂತ ಹೇಳ್ತಾನ್ರಿ. ಇದ ಮಗನ ತಪ್ಪು ಮಾಡ್ಯಾನ್ರಿಪ್ಪ. ಮಾಡಿದವ್ರು ಮಾಡಿನ ಅಂತ ಹೇಳಂಗಿಲ್ರಿ. ಗುಮ್ಮನ ಮುಸ್ಕ ನಂಗೆ ಗಪ್ ಇರ್ತಾರ ಮಕ್ಕಳ. ಈ ಮಗಗೆ ಸರಿಯಾದ ಶಿಕ್ಷೆ ಆಗ್ಬೇಕು ನೋಡ್ರಿ.
ರುದ್ರ, ಯಾಕೋ ನನ್ನ ಮೇಲೆ ಸುಳ್ಳು ಅಪವಾದ ಹೊರಿಸ್ತಾ ಇದೀಯೋ?
ಹೌದು ರುದ್ರ, ಇಂಥವರಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು. ನಾಳೆನೆ ಊರಲ್ಲಿ ಡಾಂಗ್ರ ಸಾರ್ಸೋ, ಊರ್ ಜನರನ್ನೆಲ್ಲ ಊರ್ ಹೊರಗಡೆ ಇರೋ ಆಲದ ಮರದ ಹತ್ರ ಸೇರ್ಸೋ, ಎಲ್ಲರ ಕಣ್ಣೆದುರಿಗೆ ಅವನನ್ನ ನೇಣಿಗೆ ಹಾಕ್ಬಿಡು. ಇದು ಈ ಬೆಟ್ಟಪ್ಪ ಕೊಡೋ ತೀರ್ಪು.
ನುಡಿದರೆ ಹೊನ್ನುಡಿಯದು ಮರುನುಡಿಯುವುದಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ.
ಬೆಟ್ಟಪ್ಪ, ವಿಚಾರ ಮಾಡಿ ತೀರ್ಪು ಕೊಡು.
ಏಯ್, ಹುಟ್ಟೋ ಸೂರ್ಯನ ದಿಕ್ಕು ಬದಲಾಗಬಹುದು, ತಿರುಗೋ ಭೂಮಿ ಚಲನೆ ನಿಂತೋಗಬಹುದು, ಆದ್ರೆ ಈ ಬೆಟ್ಟಪ್ಪ ಕೊಡೋ ತೀರ್ಪು ಯಾವತ್ತೂ ಬದಲಾಗಲ್ಲ.
ನೀನ್ ಕೊಡೋ ತೀರ್ಪು ಮುಂದೆ ಮುಂದೆ ನಿನಗೆ ತಿರುಗುಬಾನಾಗಬಹುದು.
ಏಯ್, ಅಂತ ಸಂದರ್ಭ ಬಂದದ್ದಾದ್ರೆ ಈ ಬೆಟ್ಟಪ್ಪ ಚೆಂಡು ಹೊಡೆಸ್ಕೊಳ್ಳೋದಕ್ಕೂ ಏನ್ ಸರಿಯೋನಲ್ಲ.
ಮಗನ ಸತ್ತ ಹೋಗಿರ್ತಿ, ಮತ್ತೇನ್ ತಿರುಗ ಬಾಣಕತ್ತ ಮಗನ.
ರುದ್ರ, ನಾನು ಸತ್ರೇನಾಯ್ತು, ನನ್ನ ಆತ್ಮ ಈ ಬೆಟ್ಟಪ್ಪನ ಅರಮನೆ ಸುತ್ತ ಸುತ್ತುತ್ತಾ ಇರುತ್ತೆ. ಬೆಟ್ಟಪ್ಪನ ಅರಮನೆ ಸುತ್ತ ಸುತ್ತುತ್ತಾ ಇರುತ್ತೆ.
ಮಗ ಸತ್ತ ನರಕದಾಗ ಹೋಗಿರ್ತಾನ, ಆತ್ಮ ಸುತ್ತತ್ತ. ನಡಿಲೆ ಮಗನ, ನಿನ್ನ ಆತ್ಮ ಹೆಂಗ ಸುತ್ತ
ಹೇಳ್ಕೊಂಡು ಹೋಗು ರುದ್ರ ಅವನನ್ನ.
ಏಯ್ ಬಿಡು ಬೆಟ್ಟಪ್ಪ.
ರುದ್ರ, ಅವನು ಹೇಳಿರೋ ತರ ಘಟನೆ ನನ್ನ ಮನೆಯಲ್ಲಿ ನಡಿಬಹುದಾ?
ಅಪಾರ ಅಪಾರ, ಆ ಮನುಷ್ಯ ತಪ್ಪು ಮಾಡ್ಯಾನ್ರಿ. ತಪ್ಪು ಮಾಡಿದ ಬರದೊಳಗೆ ಏನೇನೋ ಮಾತಾಡ್ಲಾಕತ್ತೇನ್ರಿ ಅಪ್ಪ. ಇಂಥ ದೇವಸ್ಥಾನದಂತ ಮನಿ ಒಳಗ ಅಂತ ಘಟನೆ ಎಂದಾದ್ರೂ ನಡೆದೈತೇನ್ರಿ?
ಆದ್ರೂ ಕೂಡ ಸರಿ ಹೋಗ್ಲಿ ಬಿಡು.
ಇಲ್ರಿ ಅಪ್ಪ.
ಅಲ್ಲ, 2-3 ದಿನ ಆಯ್ತಲ್ಲ ಕಂಡಿರ್ಲಿಲ್ಲ, ನೀನ್ ಎಲ್ಲಿಗೆ ಹೋಗಿದ್ದೆ?
ನಾನ್ರಿ ನಾ ದೇವ್ರಿಗೆ ಹೋಗಿನ್ರಿಪ್ಪ, ಗೊಡಚಿ ಇರ್ಬತ್ ದೇವ್ರ ಜಾತ್ರೆಗೆ ಹೋಗಿನ್ರಿ.
ಅಲ್ಲೋ, ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಂತೀಯ, ನನಗೂ ಹೇಳ್ಬಾರ್ದ, ನಾನು ಬರ್ತಿದ್ದೆ.
ಇಲ್ರಿಯಪ್ಪ, ಹಂಗ ಅವಸರದಾಗ ಎಲ್ಲಾರು ಟ್ರ್ಯಾಕ್ಟರ್ ಎತ್ತಿನ ಗಾಡಿ ಹುಡ್ಕೊಂಡು ಹೊಂಟಿದ್ರ, ನಾನು ಹಂಗ ಹೋಗ್ಬಿಟ್ಟೇನ್ರಿ.
ಮತ್ ಪ್ರಸಾದ ತಂದಿಲ್ಲೇನು?
ತಂದನಲ್ರಿಪ್ಪ.
ಕೊಡು ಮತ್ತೆ.
ದೇವರ ಪ್ರಸಾದ ಅಂತ ಯಾರಾದ್ರೂ ಎಡಗೈಯಿಂದ ಕೊಡ್ತಾರ? ನಾವು ಬಲಗೈಯಿಂದ ಕೊಡು.
ಏನಿಲ್ರಪ್ಪ, ಅದು ಬಲಗೈಗೆ ಒಂದಿಟ್ಟ ಗಾಯ ಆಗೈತ್ರಿ, ಅದಕ್ಕ ಇದು ಕೈ ನಂದ ಐತಲ್ರಿ, ಸ್ವಲ್ಪ ಗಾಯ ಆಗೈತಿ.
ತೋರ್ಸೋ ಕೈನ, ತೋರ್ಸೋ ಕೈನ. ತೋರ್ಸಿದ್ರೆ ನಾನು ನಾನೇ ಆಗಿದೆ ನೋಡು. ಏನು ಇದು ಕೈ ಗಾಯ?
ಹೌದ್ರಪ್ಪ, ಆ ದೇವ್ರಿಗೆ ಹೋಗಿದ್ನಲ್ರಪ್ಪ, ದೇವ್ರ ಮುಂದೆ ನಿಂತ ವರ ಕೇಳೇನ್ರಿ.
ಏ, ವರ ಕೇಳೋದಕ್ಕೂ ಕೈ ಗಾಯ ಆಗೋದಕ್ಕೆ ಏನ್ ಸಂಬಂಧ?
ಐತ್ರಿ ಅಪ್ಪ, ಸಂಬಂಧ ಐತ್ರಿ. ಬಹಳ ದಿವಸದಿಂದ ಈ ಮನಿ ಒಳಗೊಬ್ಬ ಭೂಪತಿ ಇಲ್ಲ ತಳಿ ಹೊಟ್ಯಾಗ ಮರಗ್ಲಾಕತ್ತಿದ್ದೇನ್ರಿ. ಆ ಗೊಡಚಿ ಇರ್ಬ ದೇವ್ರ ಜಾತ್ರೆಗೆ ಬಂದ ಜನ ಎಲ್ಲ ದೇವ್ರ ಮುಂದೆ ನಿಂತು ಕೇಳ್ಕೊಳಕತ್ತಿದ್ರಿ, ನನಗ ಮಕ್ಕಳ ಕೊಡು, ನನಗ ಭಾಗ್ಯ ಕೊಡು, ನನಗ ಸಿರಿತನ ಕೊಡು, ನನಗ ಸಂಪತ್ತು ಕೊಡು ಅಂತ ಹೇಳಿ ಕೈಯಾಗ ಕರ್ಪೂರ ಹಚ್ಕೊಂಡ ಆ ಈರ್ಬದ್ದೇಶ್ವರಗಳಿಗೆ ಬೆಳಗಿದ್ರೆ ಬೇಡಿದ ಇಷ್ಟ ಅರ್ಥೆಲ್ಲ ಪೂರ್ತಿ ಆಗ್ತತೆ ಅಂತ ಹೇಳಿದ್ರಿ. ಅದಕ್ಕೆ ಕೈಯಾಗ ಕರ್ಪೂರ ಹಚ್ಕೊಂಡ ಆ ದೇವ್ರಿಗೆ ಬೆಳಿಗ್ಗೆ ಬಂದನ್ರಿ ಅಪ್ಪ.
ದೇವ್ರ ಮೇಲೆ ಭಕ್ತಿ ಇರಬೇಕು ತಪ್ಪಲ್ಲ, ಆದ್ರೆ ಮೂಡು ಭಕ್ತಿ ಇರಬಾರ್ದು. ದೇಹ ದಂಡಿಸ್ಕೊಂಡು ಯಾವ್ದಾದ್ರು ದೇವ್ರಿಗೆ ಹರಿಕೆ ಹೊರ್ತಾರ? ನಾವು ನೋಡನ್ ಕೈ ಗಾಯ.
ಏನಾಗಿಲ್ಲ,
ಏ ಸುಮ್ನಿರೋ. ಏ ಮಾದೇವಿ, ಆ ಎಣ್ಣೆ ಅರಿಶಿನ ಬಿಡಿ ತಗೊಂಡ್ ಬೈಲಿ.
ಎಣ್ಣೆ ಅರ್ಶಿನ ಪುಡಿ ಯಾಕೆ ತರಕ್ ಹೇಳಿದ್ರಿ
ನೋಡಲ್ಲಿ ಅವ್ನ ಕೈ ಗಾಯ ನೋಡು.
ಅಣ್ಣ? ತೋರ್ಸಿಲಿ.
ಏನಾಗಿಲ್ಲ.
ಏನಣ್ಣ ಇದು ಇಷ್ಟೊಂದು ಗಾಯ ಮಾಡ್ಕೊಂಡಿದ್ಯಾ?
ಅವನ್ ಯಾವಾಗ ನಿಜ ಹೇಳ್ತಾನೆ, ಈ ಮನೆಗೆ ಸಂತಾನ ಆಗ್ಲಿ, ಈ ಮನೆಗೆ ಬೆಳಗ್ಲಿ, ಈ ಮನೆಗೊಬ್ಬ ಭೂಪತಿ ಬರ್ಲಿ ಅಂತ ಆ ಗೊಡಚಿ ವೀರಭದ್ರೇಶ್ವರನಿಗೆ ಕೈಯಲ್ಲಿ ಕರ್ಪೂರ ಹಿಡಿದು ಬೆಳಗ್ಗೆ ಬಂದಿದ್ದಾನೆ.
ಅಣ್ಣ, ನಾವಿಬ್ರು ಒಂದೇ ತಾಯಿ ಹೊಟ್ಟೆಲಿ ಹುಟ್ಟುತ್ತೇ ಇದ್ರು ನನ್ ಮೇಲೆ ಯಾಕಣ್ಣ ನಿನಗಿಷ್ಟೊಂದು ಪ್ರೀತಿ, ಮಮತೆ, ಅಕ್ಕರೆ? ಬಾಯಿಲಿ.
ಏನ್ರಿ ಅಪ್ಪ ನೀವು? ಅಪ್ಪಾರ ನಿಮ್ಗೆ ಮೊದಲೇ ಹೇಳಿದೇನ್ರಿ ನಾ, ಅವ್ವರಿಗಿಂತದ್ ಗಾಯ ರಕ್ತ ನೋಡಿದ್ರೆ ಆಗುದಿಲ್ಲ, ರಕ್ತ ನೋಡ್ಕೊಂಡು ಕಣ್ಣಿಗೆ ಕತ್ಲು ಬತ್ ನೋಡ್ರಿ ಅವ್ರಿಗೆ.
ಏ ಏನಿಲ್ಲಳೋ, ದೇವ್ರ ಹೆಸರ ಮೇಲೆ ಉಪವಾಸ ಅಂತ ಮಾಡಿರ್ತಾಳೆ, ಬೆಳಗ್ಗೆ ಏನಾದ್ರೂ ಹಾಳು ಮುಳು ತಿಂದಿರ್ತಾಳೆ, ಅದಕ್ಕಾಗಿ ಹಂಗಾಗಿರ್ತದೆ. ಏ ಏನಾಯ್ತೆ ಮಾದೇವಿ? ಏ ರುದ್ರ, ಆ ಗೊಡಚಿ ವೀರಭದ್ರೇಶ್ವರ ಕಣ್ಣ ತೆಗೆದ್ಬಿಟ್ಟ.
ಹೌದ್ರಿ ಅಪ್ಪ.
ಈ ಮನೆಗೊಬ್ಬ ಭೂಪತಿ ಬರ್ತಾ ಇದ್ದಾನೆ.
ಏನ್ರಿ ಭೂಪತಿ ಬರ್ತಾನ್ರಿ?
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಈ ಬಂಗಾರಿ ಮಡಿಲಿನಲಿ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಈ ಬಂಗಾರಿ ಮಡಿಲಿನಲಿ. ಮುತ್ತು ರತ್ನದಂತೆ ಬೆಳ್ಳಿ ಬೊಂಬೆಯಂತೆ ಬೆಟ್ಟಪ್ಪನ ವಂಶದಲ್ಲಿ, ಬೆಟ್ಟಪ್ಪನ ವಂಶದಲ್ಲಿ. ಬರ್ತಾರವ್ವ ಭೂಪ, ಬರ್ತಾರವ್ವ ಭೂಪ, ಈ ಬಂಗಾರಿ ಮಡಿಲಿನಲಿ. ಮುತ್ತು ರತ್ನದಂತೆ ಬೆಳ್ಳಿ ಬೊಂಬೆಯಂತೆ ಈ ಬೆಟ್ಟಪ್ಪನ ವಂಶದಲ್ಲಿ.
ಅಣ್ಣ, ಹೋಳಿಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗು.
ಅವರ ನನಗೆ ಭಾಳ ಅಂದ್ರೆ ಭಾಳ ಸಂತೋಷ ಆಗೈತ್ರಿ ಅವ.
ಹಾ
ಹೋಳ್ಗಿ, ಹಾಲ, ತುಪ್ಪ, ಹುಗ್ಗಿ ಎಲ್ಲ ಕೂಡಿಸಿ ತಿಂದಟ್ ಸಂತೋಷ ಆಗೈತ್ರಿ.
ಹಾ,
ಹಾ, ಭಾಳ ಸಂತೋಷ ಆಗೈತ್ರಿ.
ಅಲ್ಲ ಒಂಚೂರು ಊಟ ಮಾಡ್ಕೊಂಡು ಹೋಗು.
ಬ್ಯಾಡ್ರಿ ಬಾ, ಒಟ್ಟ ಊಟದ ಏನು ಬ್ಯಾಡ್ರಿ, ಭಾಳ ಸಂತೋಷ ಆಗೈತ್ರಿ. ಅಪ್ಪರ ನೀವು ಅವ್ವಾರಿಗೆ ಒಟ್ಟ ಇನ್ನೇನು ಕೆಲಸ ಹಚ್ಬಾರ್ದ್ರಿ.
ಹಾ, ಹೌದಾ?
ಹೌದ್ರಿ, ಒಟ್ಟ ಒಟ್ಟ ಏನು ಕೆಲಸ ಹಚ್ಬಾರ್ದ್ರಿ. ಅವ್ವಾರು ಮಾಡೋ ಕೆಲಸ ಎಲ್ಲ ನಾನೇ ಮಾಡ್ತೇನ್ರಿ. ಅವ್ವಾರು ಮಾಡೋ ಕೆಲಸ ಒಟ್ಟು ನಾನೇ ಮಾಡ್ತೇನ್ರಿ. ಒಟ್ಟ ಅವ್ರಿಗೆ ಇಲ್ರಿಯಪ್ಪ, ಒಂದೊಂದು ಕೆಲಸ ಅವ್ರು ಮಾಡ್ತಾರೆ, ಉಳ್ಕಿದ್ವು ಎಲ್ಲ ನಾ ಮಾಡ್ತೇನೆ.
ಹ್ಮ್,
ಅವರ ನೀವು ಅಷ್ಟೇ ರೀ, ಒಟ್ಟ ಅಪ್ಪಾರಿಗೆ ಏನು ಕೆಲಸ ಹಚ್ಬೇಡ್ರಿ, ಅವ್ವಾರಿಗೆ ಏನು ಕೆಲಸ ಕೇಳ ನಿಮಗೂ ಒಂದು ಪಂತ ಹೇಳ್ತೇನ್ರಿ ಅವ. ಹಾ, ಒಟ್ಟ ನೀವು ಏನೇನು ಮಾಡಬಾರ್ದು ಗೊತ್ತೇನ್ರಿ?
ಹೇಳು.
ಕಟ್ಟಿಗೆ ತರಬಾರ್ದು, ಕೂಳು ತರಬಾರ್ದು, ಒಗ್ಯಾನ ಒಗೆಬಾರ್ದು, ಅಡಿಗೆ ಮಾಡಬಾರ್ದು, ಊಟ ಮಾಡಬಾರ್ದು. ಇಲ್ರಿ, ಊಟ ಮಾಡ್ರಿ, ತಿನ್ನೋದ ಒಂದು ರೊಟ್ಟಿ ಅವ, ನೀವು ಊಟ ಮಾಡ್ರಿ. ಅಡಿಗೆದೇನು ಹೇಳ್ತಾ ವ್ಯವಸ್ಥೆ ನಾ ಮಾಡ್ತೇನೆ. ಒಟ್ಟ ಏನು ಮಾಡಬಾರ್ದ್ರಿ. ಈಚೆ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಇಡುದಿಲ್ರಿ. ದೊಡ್ಡ ಮಾಡ್ಯದ ಮನಿ ಮೆಟ್ಲು ಭಾಳ ಇರ್ತಾವ್ರಿ ನಮ್ಮ, ಬಡ ಬಡ ಏರುದು ಬಡ ಬಡ ಇಳಿದು ಮಾಡಬೇಡ್ರಿ. ಅಗದಿ ಸಾವಕಾಶ ಹೋಗಿ ಸಾವಕಾಶ ಇಳಿದು ಮಾಡ್ರಿ. ಹಾ ರೀ, ಒಟ್ಟ ಏನು ಮಾಡಬೇಡ್ರಿ, ಎಲ್ಲ ಕೆಲಸ ನಾ ಮಾಡ್ತೇನೆ ರೀ.
ಏ ಅಲ್ಲಲ್ಲೇ, ಹಿಂದಿನ ಜನ್ಮದಾಗ ಏನಾರ ಆಕಿ ಯಾವುದು ಆಗಿದ್ದೇನೆ?
ಇಲ್ರಿಪ್ಪ, ನಾವೊಂದಿಟ್ಟು ಹೆಣ್ಣುಗಳನ್ನ ಅದ ನಡ್ರಿ, ಹುಟ್ಟಾಗ ಹಂಗೆ ಹುಟ್ಬಿಟ್ಟೇನ್ರಿ
ಅಣ್ಣ, ನಾನು ಏನೋ ಸುದ್ದಿ ಕೇಳ್ದೆ, ನಿನ್ನ ಹೆಂಡ್ತೀನು ಬಸರಾಗಿರೋದು ನಿನ್ನ ಹೆಂಡ್ತಿ, ನೀ ಯಾಕೆ ಇಷ್ಟು ನಾಚ್ಕೊಳತಿ?
ನಂದ್ರಿ. ಇಲ್ರಿ ಅವ, ನಾನು ಹೆಂಡ್ತಿ ಹಿಂಗೆ ಏನ್ರಿ ಅತನ್ರಲೇ ಹಿಂಗ ಮಾಡ್ತತ್ರಿ.
ನೋಡೋಣ, ಬಸ್ರಿ ಅಂದ್ಮೇಲೆ ಬೈಕಿಗಳು ತುಂಬಾನೇ ಇರುತ್ತೆ. ಅವಳು ಏನ್ ಕೇಳ್ತಾಳೋ ಎಲ್ಲ ತಂದು ಕೊಟ್ಟು ಅವಳ ಬೈಕಿನ ತೀರಿಸ್ಬೇಕಾದದ್ದು ನಿನ್ ಧರ್ಮ.
ನೀವೆಲ್ಲ ಹೇಳ್ತೀರಿ ಬಿಡ್ರಿ ಅವ, ನೀವು ಹೇಳಿದಂಗ ಅದು ಕೇಳಿದ್ದು ಕೊಡ್ತೀನಂದ್ರ ತಗೊಂಡ್ರೆ ಬೇಸ್ರಿ.
ಹಾ, ಏನ್ ಕೇಳ್ತಾಳ ಅಂತದ್ದು?
ಅದೊಂದು ಬ್ಯಾರೆ ಕೇಳ್ತೈತ್ರಿ, ನಾವೊಂದು ಬ್ಯಾರೆ ಹೇಳಕ್ ಹೋಗ್ಕೊಂಡ್ರಿ, ಅದನ್ನೆಲ್ಲ ಬಿಡ್ತೈತಿ, ಬ್ಯಾರೆನ ಮಾತಾಡ್ತೈತ್ರಿ. ಇಲ್ರಿ ಅವ, ಚೊಚ್ಚಲು ಬಸರದಿ ಒಂದು ಹಣ್ಣ ಹಂಪಲ ಬಾಳೆಹಣ್ಣ ಸೇಬು ಹಣ್ಣ ಅಂಥದ್ದು ಇಂಥದ್ದು ತಿನ್ನಿಸ್ಬೇಕಂತ ನಾ ಆಸೆ ಮಾಡಿರ್ತೇನ್ರಿ, ಎಲ್ಲ ಬಿಡ್ತೈತ್ರಿ. ಇರ್ರಿ, ನನಗೆ ಒಲೆಯನ್ನ ಬೂದಿ ತಗೊಂಡ್ ಬರ್ರಿ, ಇದು ರೀ, ಮತ್ತು ಕರಿ ಇಡ್ಲಿ ತಗೊಂಡ್ ಬರ್ರಿ, ಇದು ರೀ ಆ ಹೊಳಿ ದಂಡಿಗೆ ರಾಯಿ ಮಣ್ಣು ಬಿಟ್ಟಿರ್ತೈತ್ರಿ, ಅದನ್ನ ಮಣ್ಣು ತಗೊಂಡ್ ಬರ್ರಿ, ಕರಿದ ಬಿಡ್ತೈತ್ರಿ ಎಲ್ಲ ಬರ್ರಿ. ಅಂಥದ್ದು ಹೆಂಗೆ ತಂದು ಕೊಡುದ್ರಿ? ಹ್ಞೂ ಅವರ ಅದು ಏನಕ್ಕೆ ಮಾಡಲ್ಲಕ್ಕ ಎಂಥದ್ರಿ ಬಿಡಲ್ಲಕ್ಕ. ಆದ್ರೆ ನೀವು ಅಂಥದ್ದು ಕರಿ ಮಣ್ಣ ಎರಿ ಮಣ್ಣ ತಿನ್ನಾಕ ಹೋಗ್ಬೇಡ್ರಿ. ಹ್ಞೂ, ಮೊದಲ ನಮ್ಮ ಕಾಂದಾನ ಕರ್ಗಾಗಬಾರ್ದತ್ತೇಳಿ ಬೇಡ್ಕೋತೇನ್ರಿ ಅವ. ಇಡೀ ಕಾಂದಾನ ಕರ್ಗಾಗಿ ಬಿಡ್ತೈತ್ರಿ. ಬೆಳ್ಳಗ ಪೆನ್ಸಿಲ್ ಕಡು
ಅಯ್ಯೋ ಆಯ್ತು ಅಣ್ಣ, ನೀನ್ ಹೇಳ್ದಂಗೆ ಆಗ್ಲಿ, ಆಯ್ತಾ?
ಪೆನ್ಸಿಲ್ ಕಡು ರೀ.
ಹ್ಮ್ ಸರಿ.
ಆಯ್ತ್ರಿ ಅವ, ಆಯ್ತ್ರಿ. ಬೆಳ್ಳಗ ಅಪ್ಪರ್ಕಿಂತ ಬೆಳ್ಳಗ ಹುಟ್ಬೇಕ್ರಿ ಅವ.
ಅಯ್ಯೋ ಆಯ್ತು.
ಆಯ್ತ್ರಿ ಅವ್ವ, ಒಟ್ಟ ಏನು ಕೆಲಸ ಮಾಡ್ಬೇಡ್ರಿ ಅಪ್ಪಾರ. ಅವ್ವರ್ಗೆ ಒಟ್ಟ ಏನು ಕೆಲಸ ಹಚ್ಬೇಡ್ರಿ ಬ್ಯಾಡ್ರಿಪ್ಪ, ನಾ ಭಾಳ ಸಂತೋಷ ಆಗೈತ್ರಿ.
ಊಟ ಮಾಡ್ಕೊಂಡು ಹೋಗುವಂತ ರುದ್ರ.
ಊರಾನ ದೇವ್ರಿಗೆಲ್ಲ ತುಪ್ಪ ದೀಪ ಹಚ್ಬೇಕ್ರಿ ನಾ ಇನ್ನ. ಹೌದ್ರಿಪ್ಪ, ನಾ ಹೋಗಿ ಬರ್ತೇನ್ರಿಪ್ಪ ಅವರ.
ರುದ್ರ, ನಿನ್ ಹೆಂಡತಿನ ಒಳ್ಳೆ ಆಸ್ಪತ್ರೆಗೆ ತೋರಿಸು.
ಹ್ಞೂ ರೀ,
ದುಡ್ಡಿನ ಬಗ್ಗೆ ಏನು ವಿಚಾರ ಮಾಡಬೇಡ.
ಆಯ್ತ್ರಿ.
ಸರಿ.
ಎಂಥ ಮುಗ್ಧ ನನ್ನಣ್ಣ. ಹೋಗ್ಲಿ ಬಿಡಿ, ಬನ್ನಿ. ನಿಮಗೆ ಜಾಮೂನ್ ಇತ್ತಿತ್ಲಾಗ ಯಾಕೋ ನಿಮಗೆ ಜಾಮೂನ್ ಕಂಡ್ರೆ ಆಗೋಲ್ದಲ್ಲ. ಆಹಾ, ನಿಮಗೆ ಜಾಮೂನು ರಸಗುಲ್ಲ, ಆಹಾ, ರಸಗುಲ್ಲನ ತಿನ್ನಕ್ ಬಿಡುದೇ ಇಲ್ಲ ನಿಮಗ. ನಿಮಗೆ ಏನಿದ್ರು ಗೋಧಿ ಹುಗ್ಗಿನ.